Hello friends, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ನಾನು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ ಶಾಪಿಂಗ್ ಮಾಡಲಿಕ್ಕೆ. ಹೋಗೋಣ ಬನ್ನಿ, ಸ್ವಲ್ಪ ತೋರಿಸ್ತೀನಿ. ಎಲ್ಲರೂ ನಂಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಬೇಕು, ಓಕೆನಾ? ಶಾಪಿಂಗ್ ಮಾಡೋದು ಅಂದರೆ ಲೈಟಾಗಿ ವೆಜಿಟೇಬಲ್ ಬೇಕು. ಆಮೇಲೆ ಮೊನ್ನೆ ರೀಸೆಂಟಾಗಿ ಆರೆಂಜಲ್ಲಿ ಮಾಡಿದ್ದೀನಿ ಶಾಪಿಂಗು. ಇವಾಗ ಒಂಚೂರು ಲೈಟಾಗಿ ಬೇಕಾಗಿತ್ತು ಫ್ರೆಂಡ್, ಅದಕ್ಕೆ ಬಂದೆ. ಇನ್ನೇನು ಬಂತು, ಹತ್ರದಲ್ಲೇ ಇದೆ. ಪಾರ್ಕಿಂಗ್ ಇಲ್ಲಿ ಸಿಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಓಕೆ, ಬಂದಾಯಿತು ನಾವು ಒಳಗಡೆ. ಬನಾನಾ, ಫ್ರೂಟ್ಸ್ಗಳು ಎಲ್ಲ ಫ್ರೆಶ್ ಇದೆ. ಆ್ಯಪಲ್, ಆರೆಂಜು ಎಲ್ಲ ಫ್ರೆಶ್ ಇದೆ. ಬೇಕಾಗಿದ್ದೆಲ್ಲ ಈಗ ತೊಗೊಳ್ಳೋಣ. ನೆಕ್ಸ್ಟು ಇನ್ನೇನು ಬೇಕು ಅಂತ ಹೇಳ್ಬಿಟ್ಟು ನೋಡಿಕೊಂಡು ಎಲ್ಲ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೇನು ಆಯಿತು. ಇವಾಗ ತೋತಾಪುರಿ ಮ್ಯಾಂಗೋ ಇದೆ, ಇದ್ರದ್ದು ರೆಸಿಪಿ ಕೂಡ ನಾನು ನೆಕ್ಸ್ಟ್ ತೋರಿಸ್ತೀನಿ. ಇದನ್ನು ತೊಗೊಳ್ಳೋಣ. ನನ್ನ ಮಗಳಿಗೆ ತುಂಬ ಇಷ್ಟ, ನನ್ನ ಅಪ್ಪುಗೆ ಇಷ್ಟ ಇದು. ಆಮೇಲೆ ಇದು ಕ್ಯಾಪ್ಸಿಕಮ್ಮು ಎಲ್ಲ ಆಲ್ಮೋಸ್ಟ್ ತೊಗೊಂಡಿದ್ದೀನಿ. ಇದು ಗುವಾ ಫ್ರೂಟು ತೊಗೊಳ್ತಾ ಇದ್ದೀನಿ. ಜಾಗ್ರಿ ಬೇಕಾಗಿತ್ತು, ಇದೊಂದು ಸ್ವಲ್ಪ ತಗೊಳ್ಳೋಣ. ಸ್ವೀಟ್ ಪೊಟ್ಯಾಟೊ, ಅದು ಕೂಡ ಮಗಳಿಗಿಷ್ಟ. ನಾನು ಲ್ಯಾಕ್ಮಿ ಹುಡುಕ್ತಾ ಇದ್ದೆ, ಖಾಲಿಯಾಗಿತ್ತು ಮನೇಲಿ. ಆ್ಯಕ್ಚುಲಿ ಸ್ವಲ್ಪ ಇತ್ತು, ಸಿಕ್ತು ನನಗೆ. ಇದು actually buy one get one ಇದೆ 500ಗೆ. ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ದೊಡ್ಡ ಬಾಟಲಲ್ಲಿ ಯೂಸ್ ಮಾಡ್ತಾಯಿದ್ದೆ. ಈ ಕಂಟೈನರ್ ಸ್ಮಾಲ್ ಕಂಟೈನರ್ ಅಂತ ಏನಲ್ಲ, ದೊಡ್ಡದೇ ಬಂದಿದೆ. ಇದು ವರ್ತಿದೆ ತುಂಬಾ. ಮತ್ತು ನೆಕ್ಸ್ಟ್ ಎಲ್ಲ ಆಯಿತು, ಥಿಂಗ್ಸ್ ಎಲ್ಲ ಈಗ ತೊಗೊಂಡಿದ್ದಾಯಿತು. ಈಗ ಬಿಲ್ ಪ್ಯಾಕಿಗೆ ಬಂದಿದ್ದೀವಿ. ಫಿನಿಶ್ ಫುಲ್ ಎಲ್ಲ ಫಿನಿಶ್ ಆಯಿತು. ಬಿಲ್ ಪ್ಯಾಕ್ ಮಾಡ್ಕೊಂಡು ಹೊರಟ್ವು ಎಲ್ಲ ತೊಗೊಂಡು. ಫ್ರೆಂಡ್ಸ್, ಸ್ವಲ್ಪ ತಗೊಳ್ಳೋಣ ಅಂತ ಬಂದೆ. ನಾ ಅನ್ನಂಗೆ ಇಲ್ಲ, ಎಲ್ಲ ಇದ್ರೂ ಮತ್ತೆ ಮತ್ತೆ ತಗೊಳ್ಳೇಬೇಕಾಗುತ್ತೆ. ಈ ಮಿನಿ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಬಾಯ್, ಸ್ಟೇ ಟ್ಯೂನ್.